ಎಲ್ಲರಿಗೂ ನಮಸ್ಕಾರ ವಿದ್ಯಾವಾಹಿನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಹಲೋ ಎವ್ರಿ ವನ್ ವೆಲ್ಕಮ್ ಟು ವಿದ್ಯಾವಾಹಿನಿ ಯೂಟ್ಯೂಬ್ ಚಾನೆಲ್ ಇವತ್ತಿನ ವಿಡಿಯೋದಲ್ಲಿ ನಾವು ಒಂದನೇ ತರಗತಿಯ ಸವಿ ಕನ್ನಡ ಪಠ್ಯಪುಸ್ತಕದಿಂದ ಪಾಠ ಎರಡು ಸಹಕಾರ ಈ ಗದ್ಯ ಭಾಗವನ್ನು ಮಾಡ್ತಾ ಇದ್ದೀವಿ ಇನ್ ಟುಡೇಸ್ ವಿಡಿಯೋ ವಿ ಆರ್ ಲರ್ನಿಂಗ್ ಲೆಸನ್ ನಂಬರ್ ಟು ಸಹಕಾರ ಲೆಸನ್ ಫ್ರಮ್ सेकेंड स्टैंडर्ड सविकड़ टेक्स्टबुक सहकार सहकार मीन कॉप्रेशन कॉप्रेटिंग अदर हेलिंग ईचर ओके सो दट इज द मीनिंग ऑफ सहकार हिियर्ज ब्यूटिफुल स्टोरी आफ् हे ओके स्टार्ट विथ दोरी ऊर ವಿಲೇಜ್ ಆ ಊರಿನ ಹೆಸರು ಮಲ್ಲಿಗೆಹಳ್ಳಿ ಹೆಸರು ಮೀನ್ಸ್ ನೇಮ್ ಸೊ ವಾಟ್ ಈಸ್ ದ ನೇಮ್ ಆಫ್ ದಟ್ ವಿಲೇಜ್ ದಟ್ ವಿಲೇಜ್ ನೇಮ್ ಈಸ್ ಮಲ್ಲಿಗೆಹಳ್ಳಿ ಆ ಹಳ್ಳಿಯಲ್ಲಿ ಒಂದು ತೋಟವಿತ್ತು ದೆ ವಾಸ್ ಅ ಗಾರ್ಡನ್ ದೆರ್ ವಾಸ್ ಅ ಒನ್ ಗಾರ್ಡನ್ ಇನ್ ದಟ್ ವಿಲೇಜ್ ಆ ತೋಟದಲ್ಲಿ ಒಂದು ಕೋಳಿ ತನ್ನ ಮರಿಗಳ ಜೊತೆಯಲ್ಲಿ ವಾಸವಾಗಿತ್ತು So, in that garden, a hen lived with its marigalu. Marigalu means baby, chicks. Okay, so that koli hen lived. Vasavagitto means lived. Jate means with. So, with. So, that hen lived with its marigalu means chicks. ಅದೇ ತೋಟದಲ್ಲಿ ಗುಬ್ಬಚ್ಚಿ ಮತ್ತು ಪಾರಿವಾಳಗಳು ವಾಸವಾಗಿದ್ದವು ಇನ್ ದ ಸೇಮ್ ಗಾರ್ಡನ್ ಅದೇ ತೋಟದಲ್ಲಿ ಮೀನ್ಸ್ ಇನ್ ದ ಸೇಮ್ ಗಾರ್ಡನ್ ಗುಬ್ಬಚ್ಚಿ ಮೀನ್ಸ್ ಪ್ಯಾರೋ ಪಾರಿವಾಳಗಳು ಪೀಜನ್ ಆಲ್ಸೋ ಲಿವ್ಡ್ ಇನ್ ದಟ್ ಗಾರ್ಡನ್ ಒಂದು ದಿನ ಕೋಳಿಗೆ ರಾಗಿಯ ಕಾಳುಗಳು ಸಿಕ್ಕವು ಸೊ ಒನ್ ಡೇ ಹೆನ್ ಫೌಂಡ್ ಸಮ್ ರಾಗಿಯ ಕಾಳುಗಳು ರಾಗಿ ಮೀನ್ಸ್ ಫಿಂಗರ್ ಮಿಲೆಟ್ ಕಾಳುಗಳು ಗ್ರೀನ್ಸ್ ಸೊ ದಟ್ ಗಾಟ್ ಸಮ್ ಫಿಂಗರ್ ಮಿಲೆಟ್ ಗ್ರೀನ್ಸ್ ರಾಗಿಯನ್ನು ಹೊಲದಲ್ಲಿ ಬಿತ್ತಿದರೆ ತುಂಬ ರಾಗಿ ಸಿಗುತ್ತದೆ ಎಂದು ಕೋಳಿಗೆ ಅನಿಸಿತು ಸೊ ದಟ್ ಹೆನ್ ಥಾಟ್ ಇಫ್ ಐ ಸೋ ದಿಸ್ ರಾಗಿ ಕಾಳುಗಳು ಮೀನ್ಸ್ ಇಫ್ ಐ ಸೋ ದಿಸ್ ಫಿಂಗರ್ ಮಿಲೆಟ್ ಇನ್ ದ A farm in the field, so I will get more grains. Koli Ragi ano Nubittalu, Gubbachiya sahaya and then Koli hen asked help of Gubbachi means he went to Gubbachi to the sparrow and he asked help to a sparrow. What did Gubbachi said? ಗುಬ್ಬಚ್ಚಿ ನನ್ನಿಂದ ಆಗದು ಎಂದಿತು ಅಡ್ಡಿಟ್ ಗುಬ್ಬಜ್ಜಿ ಸೆಟ್ ಗುಬ್ಬಜ್ಜಿ ಸೆಟ್ ನೋ ನಾಟ್ ನಾಟ್ ಮೀ ಐ ಕಾನ್ ಡೂ ಇಟ್ ಗುಬ್ಬಜ್ಜಿ ಸೆಟ್ ಕೋಳಿ ಪಾರಿವಾಳದ ಸಹಾಯವನ್ನು ಕೇಳಿತು ದೆನ್ ವೆಂಟು ಹೆನ್ ವೆಂಟ್ ಟು ಪಾರಿವಾಳ ಟು ದ ಪೀಜನ್ ಆ್ಯಂಡ್ ದೆನ್ ಪಾರಿವಾಳದ ಸಹಾಯವನ್ನು ಕೇಳಿತು ಇಟ್ ಆಸ್ ದ ಹೆನ್ ಆಸ್ಟ್ ಹೆಲ್ಪ್ ಆಫ್ ಪಾರಿವಾಳ ಟು ಪೀಜನ್ ಡೂ ಅದು ನನ್ನಿಂದ ಆಗೋದು ಎಂದಿತು ಸೊ ಪೀಜನ್ ಆಲ್ಸೋ ಸೆಡ್ ನೋ ಈವನ್ ಐ ಐ ಕಾಂಟ್ ಡೂ ಐ ಕಾಂಟ್ ಸೆಟ್ ದ ಪೀಜನ್ ಕೋಳಿ ತನ್ನ ಮರಿಗಳನ್ನು ಕೂಡಿಕೊಂಡು ರಾಗಿಯನ್ನು ಬಿತ್ತಿತು ಸೊ ವಾಟ್ ಡಿಡ್ ಹೆಂಡು ಹೆನ್ ಆಸ್ಟ್ ಹೆಲ್ಪ್ ಆಫ್ ಗುಬ್ಬಚ್ಚಿ ಆ್ಯಂಡ್ ಪಾರಿವಾಳ ದೆ ಸೆಡ್ ನೋ ದೆನ್ ವಾಟ್ ಡಿಡ್ ಹೆಂಡ ಡೂ ಹೆನ್ ಜಸ್ಟ್ ಆಟ್ ಲೈಕ್ ದ್ಯಾಟ್ ದಟ್ ದೆ ಡಿಂಟ್ ಹೆಲ್ಪ್ ನೋ ಟ್ ಹೆನ್ ಗ್ಯಾದರ್ಡ್ ಹೆಸ್ ಚಿಕ್ಸ್ ಇಟ್ಸ್ ಚಿಕ್ಸ್ ಆ್ಯಂಡ್ ಸ್ಟಾರ್ಟೆಡ್ ಸೋಯಿಂಗ್ ರಾಗಿ ಕೆಲವು ದಿನಗಳು ಕಳೆದವು ರಾಗಿಯ ಪೈರುಗಳು ಬೆಳೆದು ದೊಡ್ಡದಾದವು ಇನ್ ಫ್ಯೂ ಡೇಸ್ ಪಾಸ್ಟ್ ಓಕೆ ದೆನ್ ರಾಗಿಯ ಪೈರುಗಳು ಬೆಳೆದು ದೊಡ್ಡದಾದವು ರಾಗಿಯ ಪೈರುಗಳು ಮೀನ್ಸ್ ಅ ಕ್ರಾಪ್ ಆಫ್ ರಾಗಿ ಕ್ರಾಪ್ ಆಫ್ ಫಿಂಗರ್ ಮಿಲೆಟ್ ಗ್ರೋನ್ ಅಪ್ ದೆ ಬಿ ಕೆಮ್ ಪಿಕ್ ದೇ್ರೌಂಡ್ ಬಿಗ್ ರಾಗಿಯ ಪೈರಿನಲ್ಲಿ ತೆನೆಗಳು ಬಿಟ್ಟವು ಆ ತೆನೆಗಳನ್ನು ಕೊಯ್ಯುವ ದಿನ ಬಂದಿತು ರಾಗಿಯ ಪೈರಿನಲ್ಲಿ ತೆನೆಗಳು ಬಿಟ್ಟವು ಮೀನ್ಸ್ ಗ್ರೀನ್ ದ ಕ್ರಾಪ್ ಈಸ್ ರೆಡಿ ಟು ದ ಕ್ರಾಪ್ ಈಸ್ ರೆಡಿ ಟು ಕಟ್ ನಾವು ಕೊಯ್ಯುವ ಮೀನ್ಸ್ ಕಟ್ ಸೊ ಇಟ್ಸ್ ಟೈಮ್ ಟು ಕಟ್ ರಾಗಿ ಕೋಳಿ ರಾಗಿಯ ತೆನೆಗಳನ್ನು కొయ్యలు గుబ్బచ్చియ్య సహాయ కేత దెన్ కోళి ఆస్ట్ హెల్ప్ ఆఫ్ గుబ్బచ్చి అగైన్ టు కట్ ద రాగి తె దెన్ గుబ్బచ్చి ఆగదు ఆగోదు దట్ దైమ్ ఆల్సో గుబ్బచ్చి వాట్ ఇట్ గుబ్బచ్చి సెడ్ వాట్ ఇట్ స్పారో సెడ్ స్పారో సెడ్ నన్న ఆగదు నాట్ బై మీ నో ఐ కాంట్ దెన్ కోళి పారివాళద సహాయవన్న కళితు అగైన్ హెన్ ఆస్ట్ హెల్ప్ ఆఫ్ పారవాళ అజ్ వెల్ ಅದು ನನ್ನಿಂದ ಆಗೋದು ಎಂದಿತು ಪಾರಿವಾಳ ಆಲ್ಸೋ ಸೆಡ್ ನನ್ನಿಂದ ಆಗೋದು ಕಾಂಟ್ ಕೋಳಿ ತನ್ನ ಮರಿಗಳನ್ನು ಕೂಡಿಕೊಂಡು ರಾಗಿಯ ತೆನೆಗಳನ್ನು ಕೊಯ್ದಿತು ಕಾಳನ್ನು ಸಂಗ್ರಹಿಸಿ ಇಟ್ಟಿತು ಸೊ ಅಗೇನ್ ಕೋಳಿ ತನ್ನ ಮರಿಗಳನ್ನು ಕೂಡಿಕೊಂಡು ವಿತ್ ವಿತ್ ಹರ್ ಚೆಕ್ಸ್ ಶೀ ಕಟ್ ದ ಕ್ರಾಪ್ ಆ್ಯಂಡ್ ಶಿ ಸ್ಟೋರ್ಡ್ ಹೆಂಡ್ ಸ್ಟೋರ್ಡ್ ಕಾಳನ್ನು ಕಾಳನ್ನು ಮೀನ್ಸ್ ಗ್ರೀನ್ಸ್ ಸಂಗ್ರಹಿಸಿ ಮೀನ್ಸ್ ಸ್ಟೋರ್ ಸೊ ಸ್ಟೋರ್ಡ್ ಕಾಳನ್ನು ಸ್ಟೋರ್ಡ್ ಗ್ರೀನ್ಸ್ ಆ್ಯಂಡ್ ದೆನ್ ಒಂದು ದಿನ ಗುಬ್ಬಚ್ಚಿ ಮತ್ತು ಪಾರಿವಾಳಗಳಿಗೆ ತುಂಬ ಹಸಿವಾಯಿತು ಒನ್ ಡೇ ವಾಟ್ ಹ್ಯಾಪೆಂಡ್ ಗುಬ್ಬಚ್ಚಿ ಆ್ಯಂಡ್ ಪಾರಿವಾಳ ಸ್ಪ್ಯಾರೋ ಆ್ಯಂಡ್ ಪೀಜನ್ ಬೂತ್ ವರ್ ಫೀಲಿಂಗ್ ಹಂಗ್ರಿ ಹಸಿವಾಯಿತು ಮೀನ್ಸ್ ಹಂಗ್ರಿ ಅವು ಕೋಳಿಯ ಬಳಿ ಬಂದು ಅಕ್ಕ ತಿನ್ನಲು ರಾಗಿ ಕೊಡು ಎಂದು ಕೇಳಿದೆವು ದೆನ್ ಬೋತ್ ಆಫ್ ದೆಮ್ ಕೋ ಗುಬ್ಬಚ್ಚಿ ಆ್ಯಂಡ್ ಪಾರಿವಾಳ ಬೋತ್ ಕೇಮ್ ಟು ಕೋಳಿ ಬೋತ್ ಕೇಮ್ ಟು ಹೆನ್ ಆ್ಯಂಡ್ ದೆನ್ ಸೆಡ್ ಸಿಸ್ಟರ್ ತಿನ್ನಲು ರಾಗಿ ಕೊಡು ಪ್ಲೀಸ್ ಗಿವ್ ಆಸ್ ರಾಗಿ ಟು ಈಟ್ ತಿನ್ನಲು ಮೀನ್ಸ್ ಟು ಈಟ್ ಕೋಳಿ ನೀವು ಬಿತ್ತಲು ಬರಲಿಲ್ಲ ಕೊಯ್ಯಲು ಬರಲಿಲ್ಲ ನಿಮಗೆ ಏಕೆ ರಾಗಿ ಕೊಡಲಿ ಎಂದು ಕೇಳಿತು ದೆನ್ ವಾಟ್ ಇಟ್ ಕೋಳಿ ಸೆಡ್ ವೆನ್ ಕೋಳಿ ವೆನ್ ಹೆನ್ ಆಸ್ಟ್ ದ ಹೆಲ್ಪ್ ಆಫ್ ಪೀಜನ್ ಆ್ಯಂಡ್ ಸ್ಪ್ಯಾರೋ ದೇ ಡಿಂಟ್ ಹೆಲ್ಪ್ ಕೋಳಿ ರೈಟ್ ಸೊ ನಾವು ದ ಕೋಳಿ ಸೇಯಿಂಗ್ ದಟ್ ಯು ಡಿಂಟ್ ಕಮ್ ಫೋರ್ ಸೋಯಿಂಗ್ ದ ಗ್ರೀನ್ಸ್ ಆ್ಯಂಡ್ ಇವನ್ ಯು ಡಿಂಟ್ ಕಮ್ ಟು ಕಟ್ ದ Crop, you didn't help me. How can I give you Ragi? Why should I give you grains now? Then the Kodi asked. Then Gubbachi Tamma Then Gubbachi and Parivada they realized their mistake. Tappu means realized. Tappu means mistake. So Gubbachi and Parivada then realized their mistake. ಅವು ನಾಚಿ ತಲೆ ತಗ್ಗಿಸಿ ನಿಂತವು ದೆನ್ ದೇ ದೇವರ್ ದೇ ರಿಯಲೈಸ್ಡ್ ಆ್ಯಂಡ್ ದೇ ರಿಯಲೈಸ್ ಹೆಡ್ ಎನ್ ಶೇಮ್ ದೇ ವರ್ ಫೀಲಿಂಗ್ ವೆರಿ ವೆರಿಡ್ ಆಫ್ ದಮ್ಸೆಲ್ ದೆನ್ ಕೋಳಿಗೆ ಅಯ್ಯೋ ಪಾಪ ಅನಿಸಿತು ರಾಗಿಯನ್ನು ಕಟ್ಟಿ ಕೊಟ್ಟಿತು ಆ್ಯಂಡ್ ದೆನ್ ಹೆನ್ ಫೆಲ್ಟ್ ವೆರಿ ಬ್ಯಾಡ್ ಆ್ಯಂಡ್ ದೆನ್ Oli gave ragi to Gubbachi and Parivala. So, this is the explanation of this lesson. The lesson Sahakara. Sahakara means cooperation, cooperate, helping each other. So, we always have to help each other. We should not say no for helping others. Right? Yes. I hope you understood this lesson better. If not, please watch the video two to three times and understand the lesson okay and i request you all to uh, like the video and subscribe to my channel thank you